ರೇಪ್ ಕೇಸ್ನಲ್ಲಿ ಮುರುಘಾಶ್ರೀಗೆ big relief ಸಿಕ್ಕಿದೆ. ಪೋಕ್ಸೋ ಕೇಸನ್ನ ಖುಲಾಸೆಗೊಳಿಸಿದೆ ಚಿತ್ರದುರ್ಗದ ಕೋರ್ಟ್. ಪ್ರಕರಣದ ಎಲ್ಲ ಆರೋಪಿಗಳು ಕೂಡ ಖುಲಾಸೆ. ಮೊದಲ ಪೋಕ್ಸೋ ಕೇಸ್ನಲ್ಲಿ ಮುರುಘಾಶ್ರೀಗೆ big relief ಸಿಕ್ಕಿದೆ. ಪ್ರಕರಣದ ಎಲ್ಲ ಆರೋಪಿಗಳು ಕೂಡ ಖುಲಾಸೆ. ಪೋಕ್ಸೋ ಕೇಸನ್ನ ಚಿತ್ರದುರ್ಗದ ಕೋರ್ಟ್ ಖುಲಾಸೆಗೊಳಿಸಿದೆ. ಪ್ರಕರಣದ ಎಲ್ಲ ಆರೋಪಿಗಳು ಅಂದ್ರೆ A two warden Rashmi, A three manager Paramashivaiah ಇವರೆಲ್ಲರನ್ನೂ ಕೂಡ ಖುಲಾಸೆಗೊಳಿಸಲಾಗಿದೆ. ಕೇಸ್ ಖುಲಾಸೆ ಬಳಿಕ ಮುರುಘಾ ಶ್ರೀಗಳು ಫಸ್ಟ್ ರಿಯಾಕ್ಟ್ ಮಾಡಿದ್ದಾರೆ. ಎಲ್ರಿಗೂ ಸಂವಿಧಾನ ದಿನದ ಶುಭಾಶಯಗಳನ್ನ ಕೋರಿದ್ದಾರೆ. ಶೀಘ್ರವೇ ಸುದ್ದಿಗೋಷ್ಠಿಯನ್ನ ಕರೆದು ಸವಿವರವಾಗಿ ಮಾತನಾಡ್ತೀನಿ, ಈಗ ಆದಷ್ಟು ಮೌನವಾಗಿರಲು ಬಯಸ್ತೇವೆ, ಈಗ ನಾನು ಏನನ್ನೂ ಹೇಳಲ್ಲ, ಮಾತನಾಡುವ ಸಮಯ ಅಲ್ಲ ಅಂತ ದಾವಣಗೆರೆಯಲ್ಲಿ ಮುರುಘಾ ಶ್ರೀಗಳು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮುರುಘಾಶ್ರೀ ವಿರುದ್ಧ ದಾಖಲಾಗಿರುವ ಎರಡು ಪೋಕ್ಸೋ ಪ್ರಕರಣಗಳ ಪೈಕಿ ಮೊದಲ ಕೇಸ್ನ ತೀರ್ಪು ಹೊರಬಿದ್ದಿದೆ. ಈ ಬಗ್ಗೆ ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿದ್ದು ಮುರುಘಾಶ್ರೀಗೆ big relief ಅನ್ನ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಇಪ್ಪತ್ತಾರರಂದು ಮುರುಘಾಶ್ರೀ ವಿರುದ್ಧ ಮೊದಲ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಎ ಟು, ಎ ತ್ರೀ ಇವರೆಲ್ಲರನ್ನೂ ಕೂಡ ಖುಲಾಸೆಗೊಳಿಸಲಾಗಿದೆ. ಕೇಸ್ ಖುಲಾಸೆಯ ಬಳಿಕ ಮುರುಘಾ ಶ್ರೀಗಳು ಮೊದಲ ಬಾರಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ರಿಗೂ ಸಂವಿಧಾನ ದಿನದ ಶುಭಾಶಯಗಳನ್ನ ಹೇಳಿದ್ದಾರೆ. ಅದರ ಜೊತೆಗೆ ವೆರಿ ಸೂನ್ ಸುದ್ದಿಗೋಷ್ಠಿಯನ್ನ ಕರೆದು ಎಲ್ಲವೂ ಕೂಡ ಸವಿವರವಾಗಿ ಮಾತನಾಡ್ತೀನಿ, ಈಗ ನಾನು ಆದಷ್ಟು ಮೌನವಾಗಿರೋದಕ್ಕೆ ಬಯಸ್ತೀನಿ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗ ನಾನು ಏನನ್ನೂ ಹೇಳಲ್ಲ, ಇದು ಮಾತನಾಡುವ ಸಮಯ ಅಲ್ಲ. ದಾವಣಗೆರೆಯಲ್ಲಿ ಮುರುಘಾ ಶ್ರೀಗಳು ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದು.
ನಾವುಗಳು ಇನ್ನೂ ಒಂದಷ್ಟು ಮೌನವನ್ನು ಕಾಪಾಡ್ಕೋಬೇಕಾಗಿದೆ.
ಮಾತನಾಡುವಂಥ ಒಂದು ಇನ್ನು ಸಂದರ್ಭ ಕಡಿಮೆ ಇದೆ. ನಿಮ್ಮೆಲ್ಲರಿಗೆ ಅಧಿಕೃತವಾಗಿ ಕರೆದು ಬಿಟ್ಟು ಪತ್ರಿಕಾಗೋಷ್ಠಿಯನ್ನು, ಮಾಧ್ಯಮಗೋಷ್ಠಿಯನ್ನು ಕರೆದು ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಮಾಡಿದ್ವಿ. ಹಾಗಾಗಿ ನಿಮ್ಮನ್ನೆಲ್ಲ ನಾವು ಇಲ್ಲಿಗೆ ಬರಮಾಡ್ಕೊತೀವಿ. ಅವತ್ತು ನಿಮಗೆಲ್ಲ ನಾವು ಸುದ್ದಿಯನ್ನು ಕೊಡ್ತೀವಿ. ಇವತ್ತಿಗೆ ಇಷ್ಟು ಸಾಕು. ನಾವುಗಳು ಇನ್ನೂ ಒಂದಷ್ಟು ಮೌನವನ್ನು ಕಾಪಾಡ್ಕೋಬೇಕಾಗಿದೆ. ಮಾತನಾಡುವಂಥ ಒಂದು ಇನ್ನು ಸಂದರ್ಭ ಕಡಿಮೆ ಇದೆ. ನಿಮ್ಮೆಲ್ಲರಿಗೆ ಅಧಿಕೃತವಾಗಿ ಕರೆದು ಬಿಟ್ಟು ಪತ್ರಿಕಾಗೋಷ್ಠಿಯನ್ನು, ಮಾಧ್ಯಮಗೋಷ್ಠಿಯನ್ನು ಕರೆದು ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಮಾಡಿದ್ವಿ. ಹಾಗಾಗಿ ನಿಮ್ಮನ್ನೆಲ್ಲ ನಾವು ಇಲ್ಲಿಗೆ ಬರಮಾಡ್ಕೊತೀವಿ. ಅವತ್ತು ನಿಮಗೆಲ್ಲ ನಾವು ಸುದ್ದಿಯನ್ನು ಕೊಡ್ತೀವಿ. ಇವತ್ತಿಗೆ ಇಷ್ಟು ಸಾಕು. ನಾವುಗಳು ಇನ್ನೂ ಒಂದಷ್ಟು ಮೌನವನ್ನು ಕಾಪಾಡ್ಕೋಬೇಕಾಗಿದೆ. ಮಾತನಾಡುವಂಥ ಒಂದು ಇನ್ನು.
ನಾವು ಮುರುಗೇಶನ್ನ ನಂಬಿದ್ವಿ, ಡೇ ಒನ್ನಿಂದನೂ ನಾವು ಮಾತಾಡಿದ್ವಿ, ಮುರುಗೇಶನ್ನ ನಂಬಿದ್ವಿ. ನಾವು ಇವತ್ತು ಮುರುಗೇಶನ್ ಎಷ್ಟು ನಂಬಿದ್ವೋ ಮುರುಘಾ ಶರಣರನ್ನು ಅಷ್ಟೇ ನಂಬಿದ್ವಿ. ಇದು ನಮಗೆ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್. ಮುರುಘಾ ಶರಣರನ್ನ ನಾವು ನಂಬಿದ್ರಿಂದ ಇವತ್ತು ನಮಗೆ ಜಯ ಸಿಕ್ಕಿದೆ. ಕೋರ್ಟ್ ಅವ್ರನ್ನ ಬಿಡುಗಡೆಗೊಳಿಸಿದೆ ಮೊದಲನೇ ಪ್ರಕರಣದಲ್ಲಿ. ದಯಮಾಡಿ ನಾನು ಪ್ರತಿಯೊಬ್ಬರ ಹತ್ರನೂ ಎಲ್ಲರ ಹತ್ರ ಬೇಡ್ಕೊಳ್ತೀನಿ, ಯಾವುದೇ ಒಂದು ಆರೋಪ ಬರ್ತಲೂ ಎಲ್ಲಿ ಬೇಕಲ್ಲಿಗೆ ಯಾರು ಮಾತಾಡಬಾರ್ದು. ಯಾಕೆಂತಂದ್ರೆ ತೀರ್ಪು ಏನ್ ಬರುತ್ತೆ ಅನ್ನೋದನ್ನ ಕಾಯ್ಬೇಕು. ತೀರ್ಪು ಬಂದ ನಂತರ ಯಾರು ಏನ್ ಮಾತಾಡಿದ್ರು ಯಾವುದೇ ಸಮಸ್ಯೆ ಇಲ್ಲ. ಇವತ್ತು ಮುರುಘಾ ಶರಣರಿಗೆ ಸತ್ಯಕ್ಕೆ ಜಯ ಸಿಕ್ಕಿದೆ. ಹಾಗಾಗಿ ನಮಗೆ ತುಂಬಾ ಇನ್ನೂ ಮುರುಗೇಶನ್ ಮೇಲೆ ಇರ್ತಕ್ಕಂಥ ನಂಬಿಕೆ ಇನ್ನೂ ಹೆಚ್ಚಾಗಿದೆ. ಜೊತೆಗೆ ಮುರುಘಾ ಶರಣರ ಮೇಲೆ ಇದ್ದಂತ ನಂಬಿಕೆ ಇನ್ನೂ ದುಪ್ಪಟ್ಟಾಗಿದೆ. ಹಂಗಾಗಿ ನಾನು ಅವತ್ತೇ ಹೇಳಿದ್ದೆ, ಗಂಗೆ ಅಷ್ಟೇ ಪವಿತ್ರವಾಗಿದ್ದಾರೆ ಅವರು, ಬರ್ತಾರೆ ಅಂತ. ಇವತ್ತು ಹೇಳ್ತಾ ಇದೀನಿ, ಗಂಗೆ ಅಷ್ಟೇ ಪವಿತ್ರವಾಗಿ ಅವ್ರು ಇವತ್ತು ಬಂದಿದ್ದಾರೆ. ಇದಕ್ಕೆ ಸಹಕಾರ ನೀಡಿದಂತ ಎಲ್ಲ ವಕೀಲರಿಗೆ, ನಮ್ಮ ಬಸವಪ್ರಭು ಸ್ವಾಮೀಜಿಗೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬಾ ಖುಷಿಯಾಗಿದೆ ಇವತ್ತು, ನಮಗೆ ನೆಮ್ಮದಿ ಸಿಕ್ಕಿದೆ. ನಾವು ಮುರುಗೇಶ್.
ಇದು ಒಂದು ಕಡೆ ಮುರುಘಾ ಶ್ರೀಗಳು ಮಾತನಾಡಿದ್ದನ್ನು ನಾವು ಗಮನಿಸ್ತಾ ಇದ್ವಿ. ಈಗ ಎಲ್ಲವೂ ಕೂಡ ನಾನು ಅತಿ ಶೀಘ್ರದಲ್ಲೇ ಒಂದು ಸುದ್ದಿಗೋಷ್ಠಿಯನ್ನು ಕರೆದು ಎಲ್ಲವೂ ಕೂಡ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಬಟ್ ಈಗ ಹೆಚ್ಚಿಗೆ ಮಾತಾಡೋದಕ್ಕೇನು ಇಷ್ಟಪಡೋದಿಲ್ಲ. ಹಾಗಾಗಿ ಸುದ್ದಿಗೋಷ್ಠಿಯನ್ನು ಕರೆದಂಥ ಸಂದರ್ಭದಲ್ಲಿ ನಾವು ನಿಮಗೆ ಇನ್ನೊಂದಷ್ಟು ವಿಚಾರಗಳನ್ನು ಹೇಳ್ತೀನಿ ಅಂತ ಹೇಳ್ತಾ ಹೇಳ್ತಾ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಕೂಡ ಕೋರಿದ್ರು. ಮೊದಲ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾ ಶ್ರೀಗಳು ಏನಿದ್ದಾರೆ, ಚಿತ್ರದುರ್ಗದ ಎರಡನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಬಿಗ್ ರಿಲೀಫನ್ನು ಕೊಟ್ಟಿರೋದು. ಕೇಸ್ನಲ್ಲಿ ಶಿವಮೂರ್ತಿ ಮುರುಘಾ ಶರಣರು ಸೇರಿದಂತೆ ಅವರು ನಿರ್ದೋಷಿ, ಅದರ ಜೊತೆಗೆ ಎ ಟು ಎ ತ್ರೀ ಎಲ್ಲ ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಕೇಸ್ನಿಂದ ಖುಲಾಸೆಗೊಳಿಸಲಾಗಿದೆ. ಮತ್ತೊಂದು ಕಡೆ ಅವರು ಭಕ್ತರು ಕೂಡ ಮಾತನಾಡ್ತಾ ಇದ್ರು, ಮೊದಲಿಂದಲೂ ಕೂಡ ಅವ್ರ ಬಗ್ಗೆ ಬಹಳ ನಂಬಿಕೆ ಇತ್ತು, ಈಗ ಗೌರವ, ಭಕ್ತಿ, ನಂಬಿಕೆ ಎಲ್ಲ ದುಪ್ಪಟ್ಟಾಗಿದೆ. ಯಾಕಂತಂದ್ರೆ ಕೋರ್ಟಿಂದ ತೀರ್ಪು ಬರೋವರೆಗೂ ಕೂಡ ವೆಯ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಮಾತನಾಡ್ತಾ ಇದ್ರು.
Special case one eighty one bar twenty two, one eighty bar twenty two ಎರಡೂ ಪ್ರಕರಣಗಳು ಇವತ್ತು ಖುಲಾಸೆಯಾಗಿರ್ತಕ್ಕಂಥದ್ದು ಸ್ವಾಗತಾರ್ಹ. ಇವತ್ತು ನಮ್ಮ ಗೌರವಾನ್ವಿತರು ಆಗಿರ್ತಕ್ಕಂಥ, ಹಿರಿಯರು ಆಗಿರ್ತಕ್ಕಂಥ ಸಿ ವಿ ನಾಗೇಶ್ ಸರ್ ಅವರು ಚಿತ್ರದುರ್ಗಕ್ಕೆ ಆಗಮಿಸಿ ಆ ಎರಡೂ ಪ್ರಕರಣಗಳನ್ನು ವಾದವನ್ನು ಮಂಡಿಸಿ ಮತ್ತು ಆರ್ಗ್ಯುಮೆಂಟನ್ನು ಮಾಡಿಬಿಟ್ಟು ಇವತ್ತು ಒಂದು ನಮಗೆ ಒಂದು ಸತ್ಯಕ್ಕೆ ಒಂದು ಜಯ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಒಂದು ಮಾತಲ್ಲಿ ಹೇಳಿದರು, ಇವತ್ತು ಎಲ್ಲರಿಗೂ ಸಹ ಸಂವಿಧಾನ ದಿನಾಚರಣೆ ಅಂತ ಹೇಳಿದರು. ಅದು ಭಾಳ ಅದ್ಭುತವಾದಂತಹ ಮಾತು. ಇವತ್ತು ಸಂವಿಧಾನ ದಿನಾಚರಣೆ ಅಂತಕ್ಕಂಥ ದಿನ ಇವತ್ತು ಮುರುಘಾ ಶರಣರಿಗೆ ಒಂದು ಜ ಇದು ಸಿಕ್ ಆ ತೀರ್ಪು ನಮ್ಮ ಪರವಾಗಿರ್ತಕ್ಕಂಥ ಇದು ನಮಗೆ ಒಂದು ಸ್ವಾಗತಾರ್ಹ. ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸಿ ವಿ ನಾಗೇಶ್ ಅವರು ಮತ್ತು K B K Swamy sir ಅವರು ಮತ್ತು ಇತರರು, ಈ ಯಾಕೆಂದರೆ ಈಗ ನಮಗೆ ಯಾವುದೇ ಥರದ ಆದೇಶದ ಪ್ರತಿಗಳು ಸಿಗದೇ ಇರೋದ್ರಿಂದ ಅದರಲ್ಲಿ ಏನಾಗಿದೆ ಅಂತಕ್ಕಂಥದ್ದು ನಮಗೆ ಕೂಲಂಕುಷವಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದ್ಬಿಟ್ಟು ಕೂಲಂಕುಷವಾಗಿ ಅವ್ರಿಗೆ ಹೇಳ್ತಾ ಇದ್ವಿ. ಮತ್ತೊಮ್ಮೆ ನಾವು ಹೇಳ್ತಾ ಇದ್ವಿ, ಯಾವಾಗಲೇ ಆಗಲಿ ಸತ್ಯಕ್ಕೆ ಎಂದಿದ್ರೂ ಸಹ ಜಯ ಇರುತ್ತೆ.